ವಿಕೃತಿ ಮನಸ್ಸಿನ ಕಿಡಿಗೇಡಿಗಳ ವಿರುದ್ಧ ಮಹಿಳಾ ಕೂಲಿ ಕಾರ್ಮಿಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ವಿಕೃತಿ ಮನಸ್ಸಿನ ಕಿಡಿಗೇಡಿಗಳ ವಿರುದ್ಧ ಮಹಿಳಾ ಕಾರ್ಮಿಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕೆಆರ್ಪೇಟೆಯ ಮಂದಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಬೇವನಹಳ್ಳಿಯಲ್ಲಿ ಘಟನೆ ನಡೆದಿದೆ. ಅಮಾನಿಕೆರೆಯಲ್ಲಿ ನೂರಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರು ಹೂಳೆತ್ತುವಂತ ಕೆಲಸ ಮಾಡ್ತಾ ಇದ್ದಾರೆ. ನರೇಗಾ ಯೋಜನೆಯಡಿ ಕೆಲಸ ಮಾಡ್ತಾ ಇರುವ ಮಹಿಳಾ ಕಾರ್ಮಿಕರು ಶೌಚಾಲಯಕ್ಕೆ ಹೋಗುವ ವೇಳೆ ಡ್ರೋನ್ ಬಳಸಿ ಚಿತ್ರೀಕರಣವನ್ನ ಮಾಡಿರುವ ಆರೋಪ ಕೇಳಿ ಬಂದಿದೆ. ಚಿತ್ರೀಕರಣ ಮಾಡಿರುವ ವಿಕೃತಿ ಮನಸ್ಸಿನ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹಿಸಲಾಗ್ತಾ ಇದೆ. ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಕೆಲಸ ಮಾಡುವ ಸ್ಥಳದಲ್ಲೇ ನೂರಾರು ಕೂಲಿ ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನೋ ಮಹಿಳೆಯರು ಶೌಚಾಲಯಕ್ಕೆ ಹೋಗುವ ವೇಳೆ ಡ್ರೋನ್ ಕ್ಯಾಮೆರಾ ಬಳಸಿ ಚಿತ್ರೀಕರಣ ಮಾಡಿರುವಂತ ಆರೋಪ ಕೇಳಿ ಬಂದಿರುವಂತದ್ದು. ಕೆಆರ್ಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಹೋಬಳಿಯ ಮಂದಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಬೇವನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಅಮಾನಿಕೆರೆಯನ್ನ ನರೇಗಾ ಯೋಜನೆ ಅಡಿಯಲ್ಲಿ ನೂರಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರು ಹೂಳೆತ್ತುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಹಿಳಾ ಕೂಲಿ ಕಾರ್ಮಿಕರು ಶೌಚಾಲಯಕ್ಕೆ ತೆರಳುವಂತಹ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ಡ್ರೋನ್ ಕ್ಯಾಮೆರಾವನ್ನ ಬಳಸಿ ಚಿತ್ರೀಕರಣ ಮಾಡ್ತಾ ಇದ್ದಾರೆ ಅಂತ ಅಲ್ಲಿನ ಮಹಿಳಾ ಕಾರ್ಮಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಚಿತ್ರೀಕರಣ ಮಾಡಿರುವಂತಹ ವಿಕೃತಿ ಮನಸ್ಸಿನ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಕೆಲಸ ಮಾಡುವಂತಹ ಸ್ಥಳದಲ್ಲೇ ಪ್ರತಿಭಟನೆಯನ್ನ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಾವೇನ್ ದೃಶ್ಯದಲ್ಲಿ ನೋಡ್ತಾ ಇದೀವಿ, ಇವರೆಲ್ಲರೂ ಕೂಡ ನೂರಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರು ನರೇಗಾ ಯೋಜನೆ ಅಡಿಯಲ್ಲಿ ಇಲ್ಲಿ ಕೆಲಸವನ್ನ ಮಾಡ್ಲಿಕ್ಕೆ ಬಂದಿರ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ ಅವರಿಗೆ, ಅಂದ್ರೆ ಶೌಚಾಲಯದ ಸೌಲಭ್ಯ ಇಲ್ಲ. ಇವರೆಲ್ಲರೂ ಕೂಡ ಅಲ್ಲೇ ಬಯಲು ಶೌಚಾಲಯವನ್ನೇ ಅವಲಂಬಿಸಿರ್ತಾರೆ. ಜೊತೆಗೆ ಬಯಲು ಶೌಚಾಲಯ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು, ಗೊತ್ತಿಲ್ಲ ಯಾರು ಅಂತ, ಆ ಪುಣ್ಯಾತ್ಮರು ಆ ಅವ್ರೇನ್ ಮಾಡಿದ್ದಾರೆ, ಡ್ರೋನ್ ಕ್ಯಾಮ್ರಾವನ್ನ ಬಳಸ್ಕೊಂಡು ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಇಲ್ಲಿ ಡ್ರೋನ್ಗಳು ಹಾರಾಡ್ತಿದೆ ಅಂತ ಅಲ್ಲಿನ ಮಹಿಳಾ ಕೂಲಿ ಕಾರ್ಮಿಕರು ಅಥವಾ ಅಲ್ಲಿನ ಕೂಲಿ ಕಾರ್ಮಿಕರು ಏನಿದ್ದಾರೆ ಅವರು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಡ್ರೋನ್ ಆರಿಸ್ಬೇಕು ಅಂತ ಅಂದ್ರೆ ಪರ್ಮಿಷನ್ ಇರ್ಬೇಕು, ಅದ್ ನಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ. ಅಲ್ಲಿ ಡ್ರೋನ್ ಹಾರಾಟ ಮಾಡ್ಲಿಕ್ಕೆ ನಿಜಕ್ಕೂ ಕೂಡ ಪರ್ಮಿಷನ್ ಅನ್ನ ತೆಗೆದುಕೊಂಡಿದ್ದಾರ ಒಂದು. ಜೊತೆಗೆ ಪರ್ಮಿಷನ್ ಇದ್ರೂ ಕೂಡ ಮಹಿಳೆಯರು ಶೌಚಾಲಯಕ್ಕೆ ಹೋಗುವಂತ ಸಂದರ್ಭದಲ್ಲಿ ಚಿತ್ರೀಕರಣ ಮಾಡಿ ಈ ರೀತಿ ವರ್ತನೆಯನ್ನ ತೋರಿರುವಂತ ಅಂತಹ ಕಿಡಿಗೇಡಿಗಳಿಗೆ ಯಾವ ಶಿಕ್ಷೆ ಕೊಡ್ಬೇಕು? ಏನ್ ಅನ್ಕೊಂಡಿದ್ದಾರೆ? ಅವ್ರ ಮನೆ ಹೆಣ್ಮಕ್ಳಿಲ್ವಾ? ಅವ್ರ ಮನೆ ಹೆಣ್ಮಕ್ಳು ಇದೇ ರೀತಿ ಹೋದಾಗ ಚಿತ್ರೀಕರಣ ಮಾಡ್ತಾರಾ?
ಅದನ್ನ ಬಿಟ್ಟು ಬೇರೆಯವರು ಶೌಚಾಲಯಕ್ಕೆ ಹೋಗುವ ಸಂದರ್ಭದಲ್ಲಿ ಬೇರೆಯವರ ಹೆಣ್ಣು ಮಕ್ಕಳು ಶೌಚಾಲಯಕ್ಕೆ ಹೋಗುವ ವೇಳೆ ಚಿತ್ರೀಕರಣ ಮಾಡ್ತಾರೆ ಅಂತಾದ್ರೆ ಎಂತ ಮನಸ್ಸಿನ ವ್ಯಕ್ತಿಗಳಿರ್ಬೋದು, ಎಂತ ವಿಕೃತಿಯನ್ನ ಮೆರಿತಾ ಇದ್ದಾರೆ ಆ ವ್ಯಕ್ತಿಗಳು ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ಬೇಗ ಈ ಏನ ಆರೋಪವನ್ನ ಮಾಡ್ತಾ ಇದ್ದಾರೆ ಆ ಮಹಿಳಾ ಕಾರ್ಮಿಕರು, ಫಸ್ಟ್ ಆಫ್ ಆಲ್ ಅವರಿಗೊಂದು ಆ ಸುರಕ್ಷತೆಯನ್ನ ಆ, ಕೊಡ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಒಂದು ನಂಬಿ ಕೆಲಸವನ್ನ ಮಾಡ್ಲಿಕ್ಕೆ ಬಂದಿರ್ತಾರೆ, ದಿನನಿತ್ಯ ಜೀವನ ನಡೆಸ್ಲಿಕ್ಕೆ ಬಂದಿರ್ತಾರೆ. ಅಂತವರ ವಿರುದ್ಧ ಅಂದ್ರೆ ಅಂತವರ ಅಂತವ್ರಿಗೆ ಈ ರೀತಿ ಆಗೋದು ಸರಿಯಲ್ಲ. ಯಾಕೆ ಅಂತ ಅಂದ್ರೆ ಅಲ್ಲಿರುವಂತಹ ಮಹಿಳೆಯರು ಆ, ಅವರಿಗೆ ಬೇರೆ ಆಪ್ಷನ್ ಇರೋದಿಲ್ಲ. ಅವರು ಶೌಚಾಲಯ ಅಂದ್ರೆ ಬಯಲು ಶೌಚಾಲಯವನ್ನೇ ಅವಲಂಬಿಸಿರ್ತಾರೆ. ಅಂತ ಸಂದರ್ಭದಲ್ಲಿ ಅದನ್ನ ಇವರು ಬೇಕಾದ ರೀತಿ ಉಪಯೋಗಿಸ್ಕೊಂಡು ಡ್ರೋನ್ ಕ್ಯಾಮ್ರಾಗಳಲ್ಲಿ ವಿಜುವಲ್ಸ್ ಮಾಡ್ಕೊಂಡು ವಿಡಿಯೋಗಳನ್ನ ಮಾಡ್ಕೊಂಡು ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವ್ರುಗಳು ಅಂತ. ಇಂಥವರ ವಿರುದ್ಧ ಯಾಕಿನ್ನು ಕ್ರಮ ಆಗಿಲ್ಲ? ಅವರು ಪ್ರತಿಭಟನೆಯನ್ನ ಮಾಡಿ ಮುಖಾಂತರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ ನಮ್ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಹೋರಾಟ ಮಾಡ್ಬೇಕು ಆಗುತ್ತೆ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ, ಡ್ರೋನ್ ಆರಿಸಿದಂತ ವ್ಯಕ್ತಿಗಳು ಯಾರು, ಡ್ರೋನ್ ಆರಿಸ್ಲಿಕ್ಕೆ ಪರ್ಮಿಷನ್ ಇದೆಯಾ, ಜೊತೆಗೆ ಪರ್ಮಿಷನ್ ಇದ್ರೂ ಕೂಡ ಈ ರೀತಿ ಕೃತ್ಯವನ್ನ ಮಾಡುವುದು ಎಷ್ಟು ಮಟ್ಟಿಗೆ ಸರಿ, ಇವೆಲ್ಲವನ್ನು ಕೂಡ ಯೋಚನೆ ಮಾಡಿ ಅಂತಹ ಕಿಡಿಗೇಡಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋದು ಎಲ್ಲರ ಒತ್ತಾಯ ಆಗಿದೆ.
ತೆಳ್ಳಗೋಗಿ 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 ನೀವು ತೆಳ್ಳಗೋಗಿ ಅಲ್ಲಲ್ಲೇ. ತೆಳ್ಳಗೋಗಿ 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 ನೀವು ತೆಳ್ಳಗೋಗಿ ಅಲ್ಲಲ್ಲೇ.
ಮನ್ಗೇರಿ ಗ್ರಾಮ ಪಂಚಾಯತಿ ಮೇಟಾಗಿ ವರ್ಕ್ ಮಾಡ್ತಾ ಇದೀವಿ. ಇವಾಗ ಕೆಲಸ ಮಾಡ್ತಿರೋದು ಬೇನಹಳ್ಳಿ ಹಮಾನಿಕೆರೆ ಅಂತ. ಇದು ಐವತ್ಮೂರು ಎಕರೆ ಇದು ಸರ್ಕಾರದ ಜಾಗ ಆಗಿರ್ತದೆ. ಈ ಜಾಗದಲ್ಲಿ ಕೂಲಿಕಾರರು ಯಾರು ಕೆಲಸ ಮಾಡಬಾರ್ದು ಅಂತ ಕಿಡಿಗೇಡಿಗಳು ಬಂದು ದಿನನಿತ್ಯ ಹಿಂಸೆ ಕೊಡ್ತಾ ಆ ಕಡೆ ಈ ಕಡೆ ಮರೇಲಿ ನಿಂತ್ಕೊಳ್ಳೋದು, ವಿಡಿಯೋ ಮಾಡೋದು. ಮತ್ತೆ ನಿನ್ನೆ ಡ್ರೋನ್ ಬಿಟ್ಟವ್ರೆ, ಬುಟ್ಟಿ ಮತ್ತೆ ನಿನ್ನೆ ವಾಶ್ರೂಮ್ ವಾಶ್ರೂಮ್ಗಂತ ಹೋಗಿದ್ದಾರೆ ಜನಗಳೆಲ್ಲ, ಅಲ್ಲೆಲ್ಲ ವಿಡಿಯೋ ಮಾಡಿ ಮನ್ಸಿಗೆ ತುಂಬಾನೇ ಎಲ್ರಿಗೂ ನೋವು ಉಂಟು ಮಾಡವ್ರೆ. ಮತ್ತೆ ಪಕ್ಕದಲ್ಲಿ ಜೆ ಸಿ ಬಿ ಕೆಲಸ ಹತ್ತು ಜನ ನಿಂತು ಅದು ಫೋಟೋದಲ್ಲಿ ಜಿ ಪಿ ಎಸ್ ಮಾಡಿ ನಲವತ್ತು ಜನ ಎನ್ ಎಂ ಆರ್ ಓಡಿಸಿ ಬಿಲ್ ಮಾಡ್ಕೊತಾವ್ರೆ. ಅವ್ರದ್ದು ಅನ್ಯಾಯ ಅಂತ ಅವ್ರು ಹೇಳಲ್ಲ, ಕೂಲಿಕಾರರು ಹೊಟ್ಟೆ ಮೇಲೆ ಹೊಡಿದಕ್ಕೋಸ್ಕರ ಇದೆಲ್ಲ ತಂತು ಮಾಡಿ.
ಮನ್ಗೇರಿ ಗ್ರಾಮ ಪಂಚಾಯತಿಯಿಂದ ಪವಿತ್ರ ಗೋಪಾಲಣ್ಣ ಅನ್ನೋರು ನಮ್ಮನ್ನ ಕೆಲ್ಸಕ್ಕೆ ಕರೆದವ್ರೆ. ಸವಣಳ್ಳವ್ರನ್ನು ನಮ್ಮನ್ನು ಇಲ್ಲಿ ಒಟ್ಟಿಗೆ ಕೆಲ್ಸಕ್ಕೆ ಬಿಟ್ಟವ್ರೆ. ಹೆಣ್ಮಕ್ಳೆಲ್ಲ ಟಾಯ್ಲೆಟ್ ರೂಮ್ಗೆ ಅದಕ್ಕೆ ಇದಕ್ಕೆ ಏನೋ ಅವ್ರಿಗೆ ಹೋದಕ್ಕೆ ಇವರು ಅಲ್ಲಿಂದ ಇದು ಇದ್ಬಿಟ್ಟು ರೌಂಡ್ ಬಿಟ್ಟು ಹೆಣ್ಮಕ್ಳಿಗೆಲ್ಲ ಅವಮಾನ ಮಾಡೋದು ಇದೆಲ್ಲ ಮಾಡ್ತಾರೆ. ಅದನ್ನೆಲ್ಲನೂ ಈ ಸಂಘದವ್ರಿಗೆ ಗೌರ್ಮೆಂಟ್ ಕಡೆಯಿಂದ ನಮಗೆ ಸರ್ಸ್ಕೊ ಇದು ಮಾಡ್ಕೊಡ್ಬೇಕು. ಸೊರ್ದು ನಮಗೆ ನಾವು ಹೆಣ್ಮಕ್ಳಿರೋರು ಬರ್ತಾರೆ, ಗಂಡಿರೋರು ಬರ್ತಾರೆ, ಅವ್ರ ಮನೆಗೆ ಪೌನ್ಗೆ ಹೋದ್ರೆ ಅವ್ರಿಗೆ ಏನಾಯ್ತದೆ ಶಿಕ್ಷೆ? ನೀವೇ ಗೌರ್ಮೆಂಟೇ ಯೋಚನೆ ಮಾಡಿ ನಮಗೆ ನ್ಯಾಯ ಕೊಡಿಸಿ.
ನಿಮ್ಮ ಹೆಸರು?
ವರ್ಣಂದಮ್ಮ.
ನಾವು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ತಾಲೂಕು ಮಟ್ಟದ ಕಾರ್ಯದರ್ಶಿಯಾಗಿ ನಾವು ಕೆಲಸ ಮಾಡ್ತಾ ಇರೋದು. ಮನ್ಗೇರೆ ಪಂಚಾಯಿತಿಯಲ್ಲಿ ನಾವು ಮೇಟಾಗಿ ಕೆಲಸ ಮಾಡ್ತಾ ಇದ್ವಿ. ವಿತ್ ಇಲ್ಲಿ ಈ ಸರೌಂಡಿಂಗು ನಾವು ಮನ್ಗೇರಿ ಪಂಚಾಯತಿ ಸರೌಂಡಿಂಗ್ ಅಲ್ಲಿ ಸುಮಾರು ಕೆಲಸ ಕೊಡ್ಸಿದ್ವಿ. ಇಲ್ಲಿ ನಮ್ಮ ಹತ್ರ ಹೆಚ್ಚು ಕಮ್ಮಿ ಒಂದು ನೂರ್ ನೂರೈವತ್ತು ಇನ್ನೂರು ಜನ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಈಗ ಮೊನ್ನೆಯಿಂದ ಬಂದು ಸೊ ಬಹಳ ಸುಮ್ಮನೆ ಕಿರಿಕ್ ಮಾಡ್ತಾವ್ರೆ ಇಲ್ಲಿ ಕೆಲಸಕ್ಕೆ. ಹೆಣ್ಮಕ್ಳು ವಾಶ್ರೂಮ್ಗೆ ಹೋದಾಗೆಲ್ಲ ಡ್ರೋನ್ ಬಿಡೋದು, ವಿಡಿಯೋ ಮಾಡೋದು, ಆ ಕಬ್ಬಿಂಗದ ಒಳಗೆ ಕೆರೆ ಇದ್ರೆಲ್ಲ ಅಡ್ಲೆಲ್ಲ ನಿಂತ್ಕೊಂಡು ವಿಡಿಯೋ ಮಾಡೋದು ಹಿಂಗ್ ಮಾಡ್ತಾ ಇದ್ದಾರೆ. ನಮ್ಮ ಪಕ್ಕದಲ್ಲೇ ಮೂವತ್ ಲಕ್ಷ ಇಪ್ಪತ್ತಾರು ಲಕ್ಷದ ಕೆಲಸ ಇದೆ. ಅವರು ಏನ್ ಮಾಡ್ತಾರೆ, ಯಂತ್ರೋಪಕರಣ ಬಳಸಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಮ್ಮನ್ನ ನಿಲ್ಲಿಸ್ಬಿಟ್ಟು ಈ ಕೆಲಸನ ಅವರು ತಗೋಬೇಕು ಅಂದ್ಬಿಟ್ಟು ನಮ್ಮ ಕೂಲಿಕಾರ.
ಒಂದೇನಳ್ಳರು ಸಹ, ನನ್ನ ಹೆಸರು ನೀಲಮ್ಮ ಅಂತವ. ನಾವು ಇಲ್ಲಿ ಬೇವನಹಳ್ಳಿ ಕೆರೆಗೆ ಕೆಲ್ಸಕ್ಕೆ ಬಂದಿದ್ದ. ಸೌಣ್ಣಳ್ಳರು ಒಂದೇನಳ್ಳರು ಎಲ್ಲ ಕೆಲಸ ಮಾಡ್ತಾ ಇದ್ದಾವ ಸರ್. ನಾವು ಶೌಚಾಲಯಕ್ಕೆ ಅಂತ ಹೋಗಿದ್ದ ಅತ್ತಾಗಿತ್ತಾಗಿ ಹೋಗಿದ್ಮೇಲೆ ಏರಿ ಮೇಲೆ ನಿಂತ್ಕೊಂಡು ಆ ರೌಂಡ ಬುಟ್ಟಿ ಎಲ್ಲಾನು ನಾವ್ ಏನೇನ್ ಮಾಡ್ತೀವಿ ಎಲ್ಲಾನು ಇದ್ ಮಾಡ್ಕೊಂಡು ಬಿಟ್ಬಿಟ್ಟು ಎಲ್ಲ ನೋಡ್ಕೊಂಡು ನಾವೆಲ್ಲ ನೋಡ್ಬಿಟ್ಟು ಯಾರು ಯಾರು ಅಂತ ಹಿಡ್ಕೊಂಡು ಓಡ್ತಾ ಇದ್ರೆ ಅವರು ಕಾರು ಬೈಕು ತಗೊಂಡು ಹೋದ್ರು ಸಹ ಕೈಗೆ ಸಿಕ್ಲಿಲ್ಲ ನಮ್ಗೆ. ಅವ್ರ ಹೆಸರು ಗುಂಡಣ್ಣ ಗಣೇಶ ನವೀನ
ಗಣೇಶ ನವೀನ ಚಿಕ್ಕಮಂದಿಗೆರೆ.
ಮಂದಿ.